ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ಇಂದಿನ ವಿಷಯ, ಕೈಯಲ್ಲಿದ್ದ ಸಿಹಿ ಮಿಠಾಯಿ ಬಾಯಲ್ಲಿ ಕಹಿಯಾದದ್ದು ಏಕೆ? ಒಮ್ಮೆ ಪೂಜ್ಯರಾದ ಸಂತ ಹಜರತ್ ಅಬೂಬೇಕರ್ ಅವರ ಅನುಚರರೊಬ್ಬರು ಅವರಿಗೆ ಮಿಠಾಯಿಗಳನ್ನು ಸಮರ್ಪಿಸಿದರು. ಸಂತರು ಮಿಠಾಯಿಯ ಚೂರೊಂದನ್ನು ಬಾಯಿಗೆ ಹಾಕಿಕೊಂಡು, ತಮ್ಮ ಮಿಠಾಯಿ ತುಂಬ ರುಚಿಯಾಗಿದೆ, ಇಷ್ಟೊಂದು ರುಚಿಯುಳ್ಳ ಮಿಠಾಯಿಯನ್ನು ಎಲ್ಲಿಂದ ತಂದೆ ಎಂದು ಕೇಳಿದರು. ಅನುಚರರು, ನನ್ನ ಗೆಳೆಯನೊಬ್ಬ ಇದನ್ನು ತಂದುಕೊಟ್ಟ, ಅದರಲ್ಲಿ ಸ್ವಲ್ಪವನ್ನು ನಿಮಗೆ ಸಮರ್ಪಿಸಿದ್ದೇನೆ ಎಂದರು. ಸಂತರು, ಮಿಠಾಯಿಯನ್ನು ಕೊಟ್ಟ ನಿನ್ನ ಗೆಳೆಯನಿಗೇನಾದರೂ ಪ್ರತಿಯಾಗಿ ಕೆಲಸ ನೀನು ಮಾಡಿಕೊಟ್ಟಿದ್ದೀಯಾ? ಉಚಿತವಾಗಿ ಏನನ್ನೂ ಪಡೆಯಬಾರದು, ಯಾರ ಹಂಗಿಗೂ ಬೀಳಬಾರದು ಎಂದರು. ಅನುಯಾಯಿ, ನಾನು ಅವನಿಗೆ ಯಾವ ಕೆಲಸವನ್ನೂ ಮಾಡಿಕೊಟ್ಟಿಲ್ಲ, ಆದರೆ ಹಲವು ದಿನಗಳ ಹಿಂದೆ ಅವನ ಕೈಯನ್ನು ನೋಡಿ ನಿನಗೆ ಸದ್ಯದಲ್ಲಿಯೇ ಲಾಭವಾಗುವುದರಲ್ಲಿದೆ ಎಂದು ಭವಿಷ್ಯ ನುಡಿದಿದ್ದೆ. ಇಂದು ಆತ ಬಂದು ನಿನ್ನ ಭವಿಷ್ಯ ನಿಜವಾಯಿತು, ನನಗಿಂದು ದೊಡ್ಡ ಲಾಭವಾಯಿತು ಎಂದು ಹೇಳಿ ಮಿಠಾಯಿಗಳನ್ನು ಕೊಟ್ಟು ಹೋದ ಎಂದರು. ಸಂತರು ಆಶ್ಚರ್ಯದಿಂದ, ನಿನಗೆ ಕೈಯಲ್ಲಿರುವ ರೇಖೆಗಳನ್ನು ನೋಡಿ ಭವಿಷ್ಯ ನುಡಿಯುವ ಹಸ್ತಸಾಮುದ್ರಿಕ ಶಾಸ್ತ್ರ ಗೊತ್ತಿದೆ ಎಂದು ನನಗೆ ಗೊತ್ತಿರಲಿಲ್ಲ, ಇದನ್ನು ಯಾವಾಗ ಕಲಿತೆ ಎಂದು ಕೇಳಿದರು. ಆಗ ಅನುಯಾಯಿ ನಾಚಿಕೊಳ್ಳುತ್ತಾ, ಇಲ್ಲ ಪ್ರಭು, ನಾನು ಹಸ್ತಸಾಮುದ್ರಿಕ ಶಾಸ್ತ್ರವನ್ನು ಕಲಿತಿಲ್ಲ. ಸುಮ್ಮನೆ ಆಗಾಗ ನನ್ನ ಗೆಳೆಯರ ಕೈಗಳನ್ನು ನೋಡುತ್ತೇನೆ, ಏನೋ ಅರ್ಥವಾದವನಂತೆ ನಟಿಸುತ್ತೇನೆ, ಅವರಿಗೆ ಸುಳ್ಳು ಸುಳ್ಳು ಏನಾದರೂ ಹೇಳುತ್ತೇನೆ. ಒಮ್ಮೊಮ್ಮೆ ಆಕಸ್ಮಿಕವಾಗಿ ನಾನು ಹೇಳಿದ ಮಾತುಗಳು ನಿಜವಾಗಿ ಬಿಡುತ್ತವೆ. ಆಗ ಅವರು ಕೊಡುವ ಸಣ್ಣ ಪುಟ್ಟ ಬಳುವಳಿಗಳನ್ನು ಸ್ವೀಕರಿಸುತ್ತೇನೆ ಎಂದರು. ಇದನ್ನು ಕೇಳಿ ಸಂತರ ಮುಖ ಕೆಂಪಾಯಿತು. ಅವರು ತಮ್ಮ ಕೈಯಲ್ಲಿದ್ದ ಮಿಠಾಯಿಗಳನ್ನು ಪಕ್ಕಕ್ಕಿಟ್ಟರು. ಬಾಯಿಯಲ್ಲಿ ಇನ್ನೂ ಮೆಲುಕಾಡಿಸುತ್ತಿದ್ದ ಮಿಠಾಯಿಯ ಚೂರುಗಳನ್ನು ತಕ್ಷಣ ಉಗಿದು ಬಿಟ್ಟರು. ನೀರು ತರಿಸಿ ಬಾಯಿ ಮುಕ್ಕಳಿಸಿ ಶುದ್ಧಿ ಮಾಡಿಕೊಂಡರು. ನೀನು ಸುಳ್ಳು ಸುಳ್ಳು ಹೇಳಿ ಗೆಳೆಯರಿಂದ ಬಳುವಳಿಗಳನ್ನು ಗಳಿಸಿಕೊಳ್ಳುತ್ತೀಯಲ್ಲ, ಎಂತಹ ಪಾಪದ ಕೆಲಸ ಮಾಡುತ್ತಿದ್ದೀಯಾ? ಸುಳ್ಳು ಹೇಳುವುದು ಮೊದಲನೇ ತಪ್ಪು. ನಮಗೆ ಇಲ್ಲದಿರುವ ಜ್ಞಾನವನ್ನು ಇದೆ ಎಂದು ತೋರಿಸಿಕೊಳ್ಳುವುದು ಮತ್ತೊಂದು ತಪ್ಪು. ಇಲ್ಲದಿರುವ ಜ್ಞಾನವನ್ನು ಪ್ರದರ್ಶಿಸಿ ಅದಕ್ಕೆ ಬಳುವಳಿಗಳನ್ನು ಪಡೆದುಕೊಳ್ಳುವುದು ಇನ್ನೂ ದೊಡ್ಡ ತಪ್ಪು. ಪಾಪದ ಕೆಲಸ. ಇಷ್ಟೊಂದು ತಪ್ಪುಗಳನ್ನು ಮಾಡಿ ಗಳಿಸಿದ ಆ ಪಾಪದ ಸಿಹಿ ತಿಂಡಿಯನ್ನು ನೀನೂ ತಿಂದು ನನಗೂ ತಿನ್ನಿಸಿದೆಯಲ್ಲ, ನಿನ್ನ ಪಾಪದಲ್ಲಿ ನಾನು ಪಾಲುದಾರನಾಗಿ ಬಿಟ್ಟಿದ್ದೇನೆ. ಈಗ ನನಗೆ ಆ ಸಿಹಿ ಮಿಠಾಯಿಯಿಂದ ಬಾಯಿಯೆಲ್ಲ ಕಹಿ ಎನ್ನಿಸುತ್ತಿದೆ.
ತಕ್ಷಣ ನಿನ್ನ ತಪ್ಪಿಗೆ ಪಶ್ಚಾತ್ತಾಪ ಮಾಡಿಕೊ, ದೇವರಲ್ಲಿ ಕ್ಷಮೆಯನ್ನು ಕೇಳಿಕೊ ಎಂದು ಗದರಿಸಿದರು. ಅನುಚರರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಆತ ಸಂತರ ಕ್ಷಮೆಯನ್ನು ಕೇಳಿದರು. ಸೂಕ್ತ ಪಶ್ಚಾತ್ತಾಪದೊಂದಿಗೆ ಭಗವಂತನಲ್ಲೂ ಕ್ಷಮೆಯನ್ನು ಕೇಳಿದರಂತೆ. ನಮಗಿಲ್ಲದ ಜ್ಞಾನವನ್ನು ಪ್ರದರ್ಶಿಸುವುದು, ಸುಳ್ಳು ಹೇಳುವುದು, ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ಜನರನ್ನು ಮರಳು ಮಾಡುವುದು, ಅದಕ್ಕೆ ಪ್ರತಿಫಲವನ್ನು ಪಡೆಯುವುದು ತಪ್ಪು, ಪಾಪದ ಕೆಲಸ ಎಂದು ಆ ಸಂತರು ಹೇಳಿದ್ದು ಭವಿಷ್ಯ ಹೇಳಲು ಪ್ರಯತ್ನಿಸಿದ ಅವರ ಅನುಚರರಿಗೆ ಅನ್ವಯಿಸುವುದಷ್ಟೇ ನಮಗೂ ಅನ್ವಯಿಸುತ್ತದೆ ಅಲ್ಲವೇ? ನಮಗೂ ಒಮ್ಮೊಮ್ಮೆ ನಮ್ಮ ಗೆಳೆಯರಿಗೆ, ಬಂಧು ಬಳಗದವರಿಗೆ ಜ್ಯೋತಿಷ್ಯವನ್ನು, ಔಷಧಿಯನ್ನು, ಪೂಜೆ ಪುನಸ್ಕಾರಗಳನ್ನು ಸೂಚಿಸುವ ಹಂಬಲ ಉಂಟಾದರೆ ಆಗ ಈ ಘಟನೆಯನ್ನು ನೆನಪಿಸಿಕೊಳ್ಳಬಹುದು. ಆದರೆ ನಾವು ಆ ಜ್ಞಾನವನ್ನು ಸರಿಯಾಗಿ ಕಲಿತಿದ್ದರೆ ಆಗ ಆತ್ಮವಿಶ್ವಾಸದೊಂದಿಗೆ ಸೂಚನೆಗಳನ್ನು ಕೊಡುವುದು ತಪ್ಪೇನಲ್ಲ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.